Hey guys, welcome back to my channel Nature Jewels. ನಾನು ನಿಮ್ಮ ಕಿಶನ್ ಶ್ರೀನಿವಾಸ್ ಮೂರ್ತಿ. ನನ್ನ ಹಳೆ ವಿಡಿಯೋಸ್ ಇಂದ ನೋಡಿ, ನಂದೇ ಡಿಸ್ಕ್ರಿಪ್ಷನ್ ಅಲ್ಲಿ ಲಿಂಕ್ ಇರುತ್ತೆ, ಚೆಕ್ ಮಾಡಿ. ಈ ವಿಡಿಯೋದಲ್ಲಿ one of the unique concept ಬಗ್ಗೆ ಮಾತಾಡೋಣ, ಯೂನಿಕ್ ಟಾಪಿಕ್ ಬಗ್ಗೆ ಮಾತಾಡೋಣ. ಅದು ಯಾವುದು ಅಂತ ಹೇಳಿದ್ರೆ, ಇತ್ತೀಚೆಗೆ ನಾವು ನಾಗರ ಪಂಚಮಿ ಹಬ್ಬ ಸೆಲೆಬ್ರೇಟ್ ಮಾಡಿದ್ವಿ. ಅದು ಹಬ್ಬದಲ್ಲಿ ನಾವು ದೇವಸ್ಥಾನಗಳಿಗೆ ಹೋಗಿ ಅಲ್ಲಿ ನಾವು ವಿಗ್ರಹಗಳಿಗೆ ಪೂಜೆ ಸಲ್ಲಿಸಿದೀವಿ. ಮತ್ತೆ ನಿಜವಾದ ಹಾವುಗಳು ನಿಮ್ಮ ಎದುರುಗಡೆ ಬಂತು ಅಂತ ಹೇಳಿದ್ರೆ ನೀವೇನ್ ಮಾಡ್ತೀರಾ? ರೀಸೆಂಟ್ ಆಗಿ ನಾನು ಒಂದು ವಿಡಿಯೋ ನೋಡಿದೆ. ಆ ವಿಡಿಯೋದಲ್ಲಿ ಒಂದು ಮಹಿಳೆ ಬಂದು ಹೇಗೆ ಹಾವಿಗೆ ಹೇಗೆ ಪೂಜೆ ಮಾಡ್ತಾರೆ ಅಂತ. ಬಟ್ ಆ ವಿಡಿಯೋನ ಇವಾಗ ನೋಡ್ಕೊ. ನಾವು ನಿಜವಾದ ಹಾವು ಬಂತು ಅಂತ ಹೇಳಿದ್ರೆ ಕೆಲವ್ರನ್ನ ನೋಡಿದೀನಿ, ಎಲ್ಲರೂ ಹೊಡೆದು ಸಾಯಿಸ್ತಾರೆ. ಬಟ್ ನಾವು ಅದೇ ಹಾವನ್ನ ಪೂಜೆ ಕೂಡ ಮಾಡ್ತೀವಿ. ಅದರಿಂದ ನಾವು India ದಲ್ಲಿ ಬರೀ 7% ವಿಷಕಾರಿ ಹಾವುಗಳು ಮಾತ್ರ ಇವೆ. ಎಲ್ಲ ಹಾವುಗಳು ವಿಷ ಇರಲ್ಲ. ಸೊ ಅದರಿಂದ ನೀವು ಯಾವ್ದಾರು ಹಾವನ್ನ ನೋಡಿದ್ರೆ ಅಥವಾ ನಿಮ್ಮ ಮನೆಗೆ ಯಾವ್ದಾದ್ರು ಹಾವುಗಳು ಬಂದಿದ್ರೆ, ಇದು ಸ್ನೇಕ್ ರೆಸ್ಕ್ಯೂಯರ್ಸ್ ಇರ್ತಾರೆ. ಸೊ ಸ್ನೇಕ್ ರೆಸ್ಕ್ಯೂಯರ್ಸ್ಗೆ ಕರೆ ಮಾಡಿ ಮತ್ತೆ ಅವ್ರ ರಕ್ಷಣೆ ಮಾಡಿ. ಅದರಿಂದ ನಾನು ಹೇಳ್ತೀನಿ, ಈ ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ, India ದಲ್ಲಿ ಎಷ್ಟೊಂದು ಜನ ಹಾವುಗಳನ್ನ ಸಾಕೋಬೇಕು ಅಂತ ಅನ್ಕೊಂತಾರೆ. ಬಟ್ India ದಲ್ಲಿ ಇಂಡಿಯನ್ ಹಾವುಗಳನ್ನ ಸಾಕಂಗಿಲ್ಲ ವೈಲ್ಡ್ ಲೈಫ್ ರೂಲ್ಸ್ ಪ್ರಕಾರ. ಬಟ್ ನಾವು ಬೇರೆ exotic ಹಾವುಗಳನ್ನ ಸಾಕೋಬಹುದು. ಬಿಗಿನರ್ಸ್ snakes ಅಂತ ಸ್ವಲ್ಪ ಇದೆ, ಇಂಟರ್ಮೀಡಿಯೇಟ್ snakes ಅಂತ ಇದೆ, ಮತ್ತೆ ದೊಡ್ಡ ದೊಡ್ಡ snakes ಅಂತ ಇದೆ. ಸ್ವಲ್ಪ ಹ್ಯಾಂಡ್ಲಿಂಗ್ ಕಷ್ಟ ಆಗುತ್ತೆ. ಬಟ್ ಬಿಗಿನರ್ snakes ಬಗ್ಗೆ ಈ ವಿಡಿಯೋದಲ್ಲಿ ನೋಡೋಣ ಬನ್ನಿ. ಫಸ್ಟ್ ಪ್ರಿಫರಬಲ್ ಸ್ನೇಕ್ ಯಾವುದು ಅಂತ ಹೇಳಿದ್ರೆ ಕಾರ್ನ್ ಸ್ನೇಕ್ ಅಂತ ಕರಿತೀವಿ. ಕಾರ್ನ್ ಸ್ನೇಕ್ ಬಂದು ಇದ್ರದ್ದು ಸ್ವಲ್ಪ ಚಿಕ್ಕದಾಗಿರುತ್ತೆ, ಬಾಡಿ ಸೈಜು ಚಿಕ್ಕದಾಗಿರುತ್ತೆ. ಮತ್ತೆ ಇದ್ರದ್ದು ಫುಡ್ ಬಂದು ಪಿಂಕೀಸ್ ಅಂತ ಕರಿತೀವಿ. ಇವಾಗ ಇಲಿ ಮರಿಗಳನ್ನ ಅದಕ್ಕೆ ಊಟ ಹಾಕ್ತೀವಿ. ಯಾಕೆ ಅಂತ ಹೇಳಿದ್ರೆ ಅದು ಬಾಯಿ ತುಂಬಾ ದೊಡ್ಡದಾಗಿರಲ್ಲ, ಬಟ್ ಪಿಂಕೀಸ್ನ ತಿನ್ನೋಷ್ಟು ಕೇಪಬಲ್ ಇರುತ್ತೆ. ಸೊ ಅದಕ್ಕೆ ಪಿಂಕೀಸ್ನ ಪ್ರಿಫರ್ ಮಾಡ್ತೀವಿ. ಮತ್ತೆ ಇದಕ್ಕೆ ಹ್ಯೂಮಿಡ್ ಆಗಿರಬೇಕು, ಮತ್ತೆ ಇದಕ್ಕೊಂದು ವಿವೇರಿಯಂನ ಕ್ರಿಯೇಟ್ ಮಾಡಬೇಕಾಗತ್ತೆ, ಮತ್ತೆ ಹೀಟ್ ಬೇಕಾಗುತ್ತೆ ಈ ಕಾರ್ನ್ ಸ್ನೇಕ್ಗಳಿಗೆ. ಮತ್ತೆ ಮೋಸ್ಟ್ ಕಲರ್ಫುಲ್ ಆಗಿರುತ್ತೆ, ರೆಡ್ ಇರುತ್ತೆ, ಬ್ಲ್ಯಾಕ್ ಪ್ಯಾಚಸ್ ಇರುತ್ತೆ, ತುಂಬ ಕಲರೇಷನ್ಸ್ ಬರುತ್ತೆ, ತುಂಬ ಮ್ಯೂಟೇಷನ್ಸ್ ಬರುತ್ತೆ. ಬಟ್ ಬರೋ ವಿಡಿಯೋದಲ್ಲಿ ಇನ್ ಡೆಪ್ತ್ ಕಾರ್ನ್ ಸ್ನೇಕ್ ಬಗ್ಗೆ ಮಾತಾಡೋಣ.
ಈ ಲೀಸ್ಟಲ್ಲಿ ಸೆಕೆಂಡ್ ಪ್ರಿಫರಬಲ್ ಸ್ನೇಕ್ ಯಾವುದು ಅಂತ ಹೇಳಿದ್ರೆ ಬಾಲ್ ಪೈಥಾನ್. ಬಾಲ್ ಪೈಥಾನ್ಗಳು ಬಂದು ಎಲ್ಲ exotic ವೆರೈಟಿ ಅಂಗಡೀಲಿ ಸಿಗೋ ಅಂಥ ರೆಪ್ಟೈಲ್ ಆಗಿರುತ್ತೆ ಅಥವಾ snakes ಆಗಿರುತ್ತೆ. ಮತ್ತು ಇದರದ್ದು ಉದ್ದ ಬಂದು 3.5 ಫೀಟ್ ಆಗುತ್ತೆ. ಮತ್ತು ಇದು ದಪ್ಪ, ಸ್ವಲ್ಪ ಥಿಕ್ನೆಸ್ ದಪ್ಪ ಇರುತ್ತೆ ಕಂಪ್ಯಾರಿಟಿವ್ಲಿ ಟು ಕಾರ್ನ್ ಸ್ನೇಕ್. ಮತ್ತು ಇದು ಫುಡ್ ಹ್ಯಾಬಿಟ್ಯಾಟ್. ಇದು ಫುಡ್ ಹ್ಯಾಬಿಟ್ಯಾಟ್ ಬಂದು ನಿಮಗೆ ಮೈಸ್, ವೈಟ್ ಮೈಸ್ ಬರುತ್ತಲ್ಲ, ಅದನ್ನು ಫೀಡ್ ಮಾಡ್ತೀವಿ. ವಾರಕ್ಕೆ ಒಂದ್ಸತಿ ಫೀಡ್ ಮಾಡಬೇಕಾಗತ್ತೆ. ಮತ್ತು ಇದು ಎನ್ಕ್ಲೋಸರ್ ಅಷ್ಟೇ ಹ್ಯೂಮಿಡ್ ಆಗಿರಬೇಕು, ಮತ್ತು ಸ್ವಲ್ಪ ವಾರ್ಮ್ನೆಸ್, ಯಾವತ್ತು ಸ್ನೇಕ್ಸ್ಗಳಿಗೆ ವಾರ್ಮ್ ಆಗಿ ಕೊಡಬೇಕು. ನೀವು ವಿವೇರಿಯಂ ಕ್ರಿಯೇಟ್ ಮಾಡಿಬಿಟ್ಟು ಈ ಸ್ಪೀಶೀಸ್ನ ಬಿಟ್ಟರೆ ತುಂಬ ಚೆನ್ನಾಗಿರುತ್ತೆ. ಇದ್ರಲ್ಲಿ ತುಂಬ ಮ್ಯೂಟೇಷನ್ಸ್ ಬರುತ್ತೆ. ಆಲ್ಬಿನೋ ಬಾಲ್ ಪೈಥಾನ್ ಅಂತ ಬರುತ್ತೆ, ಮಾರ್ಫ್ಗಳು ಬರುತ್ತೆ ತುಂಬ, ರಾಯಲ್ ಬಾಲ್ ಪೈಥಾನ್ ಅಂತ ಬರುತ್ತೆ. ಈ ಥರ ತುಂಬ ಡಿಫ್ರೆಂಟ್ ಡಿಫ್ರೆಂಟ್ ಮ್ಯೂಟೇಷನ್ಸ್ ಬರುತ್ತೆ. ಅದ್ರ ಪ್ರಕಾರ ಅದು ರೇಟ್ಗಳು ಇನ್ಕ್ರೀಸ್ ಅಥವಾ ಡಿಕ್ರೀಸ್ ಆಗ್ತಾ ಇರುತ್ತೆ. ಈ ಲಿಸ್ಟಲ್ಲಿ ಥರ್ಡ್ ಬಂದು ಕ್ಯಾಲಿಫೋರ್ನಿಯಾ ಕಿಂಗ್ ಸ್ನೇಕ್ ಅಂತ ಕರೀತಾರೆ. ಇದು ಬಂದು 3.2 ಫೀಟ್ ಉದ್ದ ಆಗುತ್ತೆ. ಮತ್ತೆ ಇದರದ್ದು ಲೈಫ್ ಸ್ಪ್ಯಾನ್ ಬಂದು 15 to 20 ಇಯರ್ಸ್ವರೆಗೂ ಬರುತ್ತೆ. ಮತ್ತೆ ಇದರದ್ದು ಫುಡ್ ಹ್ಯಾಬಿಟ್ಯಾಟ್. ಫುಡ್ ಹ್ಯಾಬಿಟ್ಯಾಟ್ ಬಂದು ಇದಕ್ಕೆ ಪಿಂಕೀಸ್ ಆಗಿರಲಿ, ಮೈಸ್ ಆಗಿರಲಿ, ಅದಕ್ಕೆ ಫೀಡ್ ಮಾಡಬೇಕಾಗುತ್ತೆ. ಇದಕ್ಕೂ ಹ್ಯೂಮಿಡ್ ಮತ್ತೆ ವಾರ್ಮ್ ಆಗಿರಬೇಕು ಟೆಂಪ್ರೇಚರ್. ಮತ್ತೆ ಇದು ಬ್ಯಾಂಡ್ ವೈಸ್ ಬರುತ್ತೆ. ಒಂದು ವೈಟ್ ಆಗಿರಲಿ, ಬ್ರೌನ್ ಆಗಿರಲಿ, ಅಥವಾ ವೈಟ್ ಆಗಿರಲಿ, ಬ್ಲ್ಯಾಕ್ ಆಗಿರಲಿ, ಈ ಥರ ಬ್ಯಾಂಡ್ಗಳು ಡಿಫ್ರೆಂಟ್ ಡಿಫ್ರೆಂಟ್ ಬರುತ್ತೆ. ಮ್ಯೂಟೇಷನ್ಸ್ ಪ್ರಕಾರ ಡಿಫ್ರೆಂಟ್ ಡಿಫ್ರೆಂಟ್ ಆಗುತ್ತೆ. ಈ ಲಿಸ್ಟಲ್ಲಿ ಫೋರ್ತ್ ಬಂದು ಮಿಲ್ಕ್ ಸ್ನೇಕ್ ಅಂತ ಕರಿತೀವಿ. ಮಿಲ್ಕ್ ಸ್ನೇಕ್ ಬಂದು 68 ಇಂಚಸ್ ಉದ್ದ ಆಗುತ್ತೆ. ಮತ್ತೆ ಇದು one of the colourful, different different colours ಬರುತ್ತೆ ಮಿಲ್ಕ್ ಸ್ನೇಕ್ಗಳಲ್ಲಿ. ಸೊ ಎಲ್ಲರೂ ಇಟ್ಕೋಬೋದು. ಇದಕ್ಕೆ ಪಿಂಕೀಸ್ನ ಫೀಡ್ ಮಾಡ್ತೀವಿ. ಸೊ ಪಿಂಕೀಸ್ನ ಫೀಡ್ ಮಾಡಿ ಇದಕ್ಕೆ ವಾರಕ್ಕೆ ಒಂದ್ಸತಿ ಫೀಡಿಂಗ್ ಇರುತ್ತೆ ಇದಕ್ಕೆ. ಮತ್ತೆ ರೋಡೆಂಟ್ಸ್ ಅಂದರೆ different different types of rodents.
ಈ ಲಿಸ್ಟಲ್ಲಿ ಫಿಫ್ತ್ ಬಂದು ಕಾರ್ಪೆಟ್ ಪೈಥಾನ್ ಅಂತ ಕರಿತೀವಿ. ಕಾರ್ಪೆಟ್ ಪೈಥಾನ್ ಬಂದು 15 to 20 ಇಯರ್ಸ್ವರೆಗೂ ಲೈಫ್ ಸ್ಪ್ಯಾನ್ ಇರುತ್ತೆ. ಮತ್ತು ಇದಕ್ಕೆ ಲೈವ್ ಮೈಸು ಫೀಡಾಗಿ ಕೊಡಬೇಕಾಗತ್ತೆ. ಮತ್ತು ಇದರಲ್ಲಿ ಬಂದು ತುಂಬ ಡಿಫ್ರೆಂಟ್ ಡಿಫ್ರೆಂಟ್ ಮ್ಯೂಟೇಷನ್ಸ್ ಇದರಲ್ಲೂ ಬರುತ್ತೆ. ನಿಮಗೆ ಹೈ ಎಂಡ್ ಮ್ಯೂಟೇಷನ್ಸ್ ಬರುತ್ತೆ, ಲೈಕ್ ಆಲ್ಬಿನೋ ಆಗಿರಲಿ, ತುಂಬ ವೆರೈಟಿ ಆಫ್ ಮ್ಯೂಟೇಷನ್ಸ್ ಬರುತ್ತೆ ಇದರಲ್ಲಿ. ಮತ್ತು ಇದಕ್ಕೆ ಬಂದು ಹ್ಯೂಮಿಡ್ ಆಗಿರಬೇಕು, ಟೆಂಪ್ರೇಚರ್ ವಾರ್ಮ್ ಆಗಿರಬೇಕು. ಇದು ಬಂದು ನಿಮಗೆ 5 ಫೀಟ್ ಉದ್ದ ಆಗುತ್ತೆ. ಸಿಕ್ಸ್ತ್ ಒನ್ ಬಂದು ಗ್ರೀನ್ ಟ್ರೀ ಪೈಥಾನ್, GTP ಅಂತ ಕರಿತೀವಿ. ಸೊ ಇದೊಂದು ಹುಟ್ಟಿದಾಗ, ಅಂದರೆ ಮರಿ ಇದ್ದಾಗ ಅದು ಯೆಲ್ಲೋ ಕಲರ್ ಆಗುತ್ತೆ, ಹೋಗ್ತಾ ಹೋಗ್ತಾ ಗ್ರೀನಿಶ್ ಕನ್ವರ್ಟ್ ಆಗುತ್ತೆ. ಮತ್ತು ಅದರಲ್ಲಿ ಸ್ಪಾಟ್ಸ್ ಬರುತ್ತೆ, ಬ್ಲ್ಯಾಕ್ ಆಗಿರಲಿ ಅಥವಾ ವೈಟ್ ಆಗಿರಲಿ, ಈ ಥರ ಡಿಫ್ರೆಂಟ್ ಡಿಫ್ರೆಂಟ್ ಸ್ಪಾಟ್ಸ್ ಜನರೇಟ್ ಆಗುತ್ತೆ. ತುಂಬ ಬ್ಯೂಟಿಫುಲ್ ಆಗಿ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಮತ್ತು ಇದ್ರದ್ದು ಲೈಫ್ ಸ್ಪ್ಯಾನ್ ಬಂದು 15 to 20 ಇಯರ್ಸ್ವರೆಗೂ ಬದುಕುತ್ತೆ ಇದು. ಮತ್ತು ಇದು ರೋಡೆಂಟ್ಸ್ನ ತಿನ್ನುತ್ತೆ. ಇದು ರೋಡೆಂಟ್ಸ್ ತಿನ್ನೋದ್ರಿಂದ ಇದು ಕ್ಯಾಚ್ ಮಾಡಿ ಫುಲ್ ಟ್ವಿಸ್ಟ್ ಆಗಿ ಮರದಲ್ಲೇ ಟ್ವಿಸ್ಟ್ ಮಾಡಿ ತಿನ್ನುತ್ತೆ. ಈ ವಿಡಿಯೋದಲ್ಲಿ ಯಾವ್ಯಾವ ಹಾವುಗಳನ್ನ ನಾನು ತೋರಿಸ್ಕೊಟ್ಟಿದ್ದೀನೋ ಅವೆಲ್ಲ ಬಂದು purely non venomous snakes. Okay, ಇದು ಕಚ್ಚಿದ್ರು ನಿಮಗೆ ಏನು ಪ್ರಾಬ್ಲಮ್ ಆಗಲ್ಲ. ಸೊ ಅದರಿಂದ ಎಲ್ಲರ ಮನೇಲೂ ಸಾಕೋಬಹುದು. ಮತ್ತು ಯಾರ್ಯಾರು ಎಂಥೂಸಿಯಾಸ್ಟಿಕ್ ಇರ್ತಾರೋ ಅವರೆಲ್ಲ ತೊಗೋಬೋದು. ಯಾರ್ಯಾರು ಇವಾಗ ತೊಗೋಬೇಕು ಅಂತ ಪೆಟ್ ಸ್ಟೋರ್ಗೆ ಹೋಗಿ ಚೆಕ್ ಮಾಡ್ತಾರೋ, ಬಟ್ ಅವ್ರು ತೊಗೋಬೇಕಾದ್ರೆ ಅವ್ರ ಹತ್ರ ಪೇಪರ್ಸ್ ಅಂತ ಇರುತ್ತೆ. ಪರಿವೇಶಲ್ಲಿ ರಿಜಿಸ್ಟರ್ ಆಗಿರೋ ಪೇಪರ್ಸ್ ಬೇಕೇ ಬೇಕಾಗುತ್ತೆ. ಇಲ್ಲಾಂದರೆ ನೀವು ಆ ಅನಿಮಲ್ನ ನೀವು ಹ್ಯಾಂಡ್ ಓವರ್ ಮಾಡಬೇಕಾಗತ್ತೆ ವೈಲ್ಡ್ ಲೈಫ್ ಡಿಪಾರ್ಟ್ಮೆಂಟ್ ಅವ್ರಿಗೆ. ಇದೇ ಥರ ಮೋರ್ ವೀಡಿಯೋಸ್ಗಾಗಿ please like, share and subscribe.